ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕತೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇಂದಿನ ವಿಷಯ ಮಾತೃದರ್ಶನ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕಾಲ ಮತ್ತು ಸಮುದ್ರದ ತೆರೆ ಯಾರನ್ನೂ ಕಾಯುವುದಿಲ್ಲ. ಮಧ್ಯರಾತ್ರಿ ಕಳೆದು ಬ್ರಾಹ್ಮಿ ಮುಹೂರ್ತ ಪ್ರಾಪ್ತವಾಯಿತು. ಹಕ್ಕಿಗಳ ಕಿಲಕಿಲ ನಿನಾದದೊಂದಿಗೆ ಮಂದ ಮಾರುತನು ತಂಪಾಗಿ ಬೀಸಲಾರಂಭಿಸಿದನು. ಮಗನ ಖೇದವನ್ನು ಗ್ರಹಿಸಿಕೊಂಡ ತಂದೆ ಸೂರ್ಯದೇವನು ಅರುಣನ ಸಾರಥ್ಯದಲ್ಲಿ ಮೂಡಣ ದಿಕ್ಕಿನಲ್ಲಿ ಉದಯಿಸಿ ಬೆಳಕಿನ ಕಿರಣಗಳನ್ನು ಜಗತ್ತಿನಲ್ಲಿ ಪಸರಿಸಿದನು. ವೀರ ರವಿಸುತನು ಭಾರವಾದ ಹೃದಯದಿಂದ ಅದೊಂದು ದಿನ ಪ್ರಾತಃ ಕಾಲ ವರ ಭಾಗೀರಥಿಯಲ್ಲಿ ಮಿಂದು ಜನ್ಮವನ್ನು ಕೊಟ್ಟ ತಂದೆಗೆ ಅರ್ಘ್ಯವನ್ನು ನೀಡುತ್ತಿದ್ದನು. ಶ್ರೀಹರಿಯ ಅಪ್ಪಣೆಯಂತೆ ಷಟ್ಪಾಂಡವರ ತಾಯಿ ಕುಂತಿ ಮಾತೆಯು ತಗ್ಗಿದ ಮುಖದಿಂದ ತನ್ನ ಸುತನಾದ ಕರ್ಣನನ್ನು ಭೇಟಿ ಮಾಡಲು ಹೆಜ್ಜೆ ಹಾಕಿದಳು. ಹಿಂದೆ ಕುಂತಿಯು ಅದೇ ಭಾಗೀರಥಿಯ ಪ್ರವಾಹದಲ್ಲಿ ಲೋಕಾಪವಾದಕ್ಕೆ ಹೆದರಿ ಕರ್ಣನನ್ನು ಶಿಶು ಇರುವಾಗಲೇ ನೀರು ಪಾಲು ಮಾಡಿದ್ದಳು. ಆದರೆ ಈಗ ಬೆಳೆದು ನಿಂತು ಅಂಗದೇಶದ ಕಿರೀಟಧಾರಿಯಾದ ಕರ್ಣನನ್ನು ವೀಕ್ಷಿಸಲು ಆಗಮಿಸಿದಳು. ದೂರದಿಂದ ಬರುತ್ತಿರುವ ಅಮ್ಮನನ್ನು ಕಂಡು ಕರ್ಣನು ಉದ್ದಂಡ ನಮಿಸಲು ಉದ್ಯುಕ್ತನಾದನು. ಮಾತೆಯು ಬಳಿ ಬಂದ ಕೂಡಲೇ ದಂಡದಂತೆ ಆಕೆಯ ಪಾದದ ಮೇಲೆ ಮೈ ಇಕ್ಕಿದನು. ಹಲವು ಸಂವತ್ಸರಗಳಿಂದ ಪುತ್ರನ ಅಗಲುವಿಕೆಯಿಂದ ನೊಂದಿರುವ ಮಾತೃಹೃದಯದಲ್ಲಿ ಆತನು ಪ್ರತ್ಯಕ್ಷನಾದಾಗ ಭಾವೋದ್ವೇಗ ಮೇರೆ ಮೀರಿ ಪ್ರವಹಿಸಿತು. ವಾತ್ಸಲ್ಯ ಪರವಶಳಾದ ಆಕೆಯ ಬಾಯಿಯಿಂದ ಧ್ವನಿ ಹೊರಡಲಿಲ್ಲ. ದಟ್ಟ ದರಿದ್ರನಾದವನಿಗೆ ಅರಸೊತ್ತಿಗೆ ಲಭಿಸಿದ ಹಾಗಾಯಿತು. ಆತನ ನೊಸಲಲ್ಲಿ ಕೈಯಾಡಿಸಿ ಶಿರವನ್ನು ಆಘ್ರಾಣಿಸಿದಳು. ಕೊರಳು ಉಬ್ಬಿಕೊಂಡರೂ ಸ್ವರ ಹೊರಡಲಿಲ್ಲ. ಆನಂದ ಬಾಷ್ಪದಿಂದ ಶರೀರ ಕಂಪಿಸಿತು. ಒಳಗೊಳಗೆ ಕುಮಾರನಿಗೆ ತಾನು ಮಾಡಿದ ಅನ್ಯಾಯಕ್ಕಾಗಿ ಪರಿತಪಿಸಿದಳು. ಆ ಸಮಯದಲ್ಲಿ ಗಂಗಾಮಾತೆ ಸುಂದರ ಸ್ತ್ರೀಯಾಗಿ ಪ್ರತ್ಯಕ್ಷಳಾದಳು. ಕುಂತಿ, ಲೋಕಾಪವಾದಕ್ಕಾಗಿ ಹೆದರಿ ಕಂದನನ್ನು ಅಂದು ಹರಿಯುವ ಪ್ರವಾಹಕ್ಕೆ ಎಸೆದೆ. ಸಾಯಿಸದೆ ನೋಯಿಸದೆ ಅವನನ್ನು ಸಂರಕ್ಷಿಸುವ ಭಾರವನ್ನು ನಾನು ಹೊತ್ತೆ. ನೀನು ಕರ್ಣನ ಮಾತೆಯಾದರೆ ನಾನು ಲೋಕಮಾತೆಯಾಗಿದ್ದೇನೆ. ಇಂದು ಇವನನ್ನು ನಿನಗೊಪ್ಪಿಸಿದ್ದೇನೆ. ಇನ್ನು ಮುಂದಿನ ಸಂರಕ್ಷಣೆಯ ಹೊಣೆ ನಿನ್ನದು ಎಂದು ಅದೃಶ್ಯಳಾದಳು.
ಮರುಕ್ಷಣವೇ ಜಗಚ್ಚಕ್ಷುವಾದ ಸೂರ್ಯನು ಕರ್ಣನ ಕಿವಿಯಲ್ಲಿ, ಕರ್ಣ, ನೀನೇ ಪಾಂಡವಾಗ್ರಜನು, ರಾಜ್ಯವನ್ನು ಸ್ವೀಕರಿಸು, ತಾಯಿಯ ಸತ್ಯವಚನದಂತೆ ನಡೆ. ಪ್ರಾಣಾಪಹರಣದ ಸ್ಥಿತಿ ಸನ್ನಿವೇಶ ಒದಗಿ ಬರುವುದಾದರೆ ಮಾತಿಗೆ ವಚನವನ್ನು ನೀಡುವಾಗ ಬಹು ಜಾಗರೂಕತೆಯಿಂದ ವರ್ತಿಸು. ಅಂದು ಇಂದ್ರನಿಗೆ ಕವಚವನ್ನು ಧಾರೆ ಎರೆದಂತೆ ಇಂದು ಮರುಳಾಗಬೇಡ ಎಂದು ಹೇಳಿದನು. ಮುಂಜಾಗ್ರತೆಯನ್ನು ನೀಡಿದುದಕ್ಕಾಗಿ ಕೃತಜ್ಞತಾ ಭಾವನೆಯಿಂದ ವಂದಿಸಿದನು. ಕುಂತಿಯು ಕ್ಷಣಕಾಲ ಯೋಚಿಸಿ, ಕುಮಾರ, ನೀನು ನನ್ನ ಪುತ್ರರಲ್ಲಿ ಹಿರಿಯನಾಗಿರುವೆ. ನೀನೇ ಹಸ್ತಿನಾವತಿಯ ರಾಜನಾಗಿ ಅದರ ಸಂರಕ್ಷಣೆಯ ಭಾರವನ್ನು ವಹಿಸಬೇಕು. ನನ್ನ ವಚನವನ್ನು ನಡೆಸಿ ಮಾತೃ ಇಚ್ಛೆಯನ್ನು ಪಾಲಿಸು. ಚಾಡಿಕೋರರ ನುಡಿಗೆ ಕಿವಿ ಕೊಡದಿರು. ಬೆಂದು ಹೋದ ಹೃದಯವನ್ನು ಇನ್ನಷ್ಟು ನೋಯಿಸುವಂತೆ ಮಾಡಬೇಡ. ಕರ್ಣನು ನಿಧಾನವಾಗಿ ತನ್ನ ಅಭಿಪ್ರಾಯವನ್ನು ಮಂಡಿಸಿದನು. ಅಮ್ಮ, ನೀವು ತಾಯಿ ಎಂದು ನಿಸ್ಸಂಶಯವಾಗಿ ಅರಿತುಕೊಂಡೆ. ಪಾಂಡವರು ನನ್ನ ಸಹಜಾತರು, ಅವರೆಲ್ಲರ ಹಿರಿಯ ನಾನು. ಇದು ಸರಿ. ಆದರೆ ಕುರುಭೂಪತಿಯು ನನಗೆ ಅನ್ನ ಬಟ್ಟೆಯನ್ನು ಕೊಟ್ಟು ಈವರೆಗೆ ಸಾಕಿರುವುದು ಸತ್ಯವಷ್ಟೇ. ಕೌರವನು ನನ್ನನ್ನು ನೆಚ್ಚಿ ಮೆಚ್ಚಿ ಸಲಹಿದನು. ಈ ಭೂಮಿಯಲ್ಲಿ ಬದುಕುವ ಒಂದು ಆಸೆಗಾಗಿ ನಡೆದು ಬಂದ ಪಥ ಬದಲಾಯಿಸಬೇಕೆ? ಸಾಯಲಂಜುವೆನೆ? ಸುಡು ಈ ಇಳೆಯ ಹಾಳು ಬಾಳುವೆಯನ್ನು. ಕೃತಜ್ಞತೆಗೆ ಅವಕಾಶವಿಲ್ಲ ತಾಯೇ. ನೀವೆಲ್ಲರೂ ಅಪೇಕ್ಷಿಸಿದಂತೆ ನಾನು ರಾಜನಾಗಲು ಬಯಸಿ ಜೀವನ ಧರ್ಮವನ್ನು ಮರೆತರೆ ಹೇಗೆ ಸರಿ ಹೋಗಬಹುದು? ಈ ಭೂಮಿಯು ನನ್ನ ಅರಸ ದುರ್ಯೋಧನನಿಂದ ಆಳಲ್ಪಡುವ ಅರಸಿಯಾಗಿದ್ದಾಳೆ. ಆ ದಾತಾರ ನರಸಿಯು ಎನ್ನ ತಾಯಿಗೆ ಸರಿ. ಅಂತಹ ಮಾತೆಯನ್ನು ನಾನು ಭೋಗಕ್ಕೋಸ್ಕರ ಇಚ್ಛಿಸಿದರೆ ಈ ಜಗದ ಜನ ಮೆಚ್ಚುವರೆ? ಹೋಗಲಿ, ಇದನ್ನು ಈ ತತ್ವರಹಿತ ಸಮಾಜ ಒಪ್ಪಿಕೊಂಡರೂ ನಮ್ಮಿಬ್ಬರನ್ನೂ ಹೊತ್ತ ಭೂದೇವಿ ಮೆಚ್ಚಲಾರಳು. ಆಗಲಿ, ಅವಳೇ ಮೆಚ್ಚಿದರೂ ಕ್ಷತ್ರಿಯರು ಸದಾ ಬಯಸುವ ಜಯಲಕ್ಷ್ಮಿಯು ಹೇಸದೆ ಇರಲಾರಳು. ಇಂದು ನೀವು ನುಡಿದ ನಂತರ ರವಿನಂದನನೆಂದು ಅರಿತೆನು. ಹಿಂದೆ ದುರ್ಯೋಧನನು ಯಾವ ಉತ್ತಮ ಕುಲದಲ್ಲಿ ಸಂದು ಬಂದವನೆಂದು ನನ್ನನ್ನು ಸಾಕಿದನು, ಅವನ ಆ ಸದ್ಗುಣಗಳನ್ನು ಮರೆತು ನಾನು ನಿಮ್ಮ ಜೊತೆ ಸೇರಿದರೆ ಲೋಕವಿಡೀ ನಗಲಾರದೆ? ಒಂದು ಮುಷ್ಟಿ ಅನ್ನ ತಿನ್ನುವ ಶ್ವಾನವೂ ಕೂಡ ಕೃತಜ್ಞತೆಯಿಂದ ಬಾಲವನ್ನಲ್ಲಾಡಿಸುತ್ತದೆ. ನನ್ನ ಜೀವನ ಆ ನಾಯಿಗಿಂತಲೂ ಕೀಳೆ. ಅದಿರಲಿ ತಾಯಿ, ನೀವು ಅಪೇಕ್ಷಿಸುತ್ತಿರುವ ಕಾರ್ಯವನ್ನು ಅಪ್ಪಣೆ ಕೊಡಿಸಿರಿ.
ಮಾತೃಮುಖದಿಂದ ಹೊರಟ ವಾಣಿಯನ್ನು ಆಜ್ಞೆಯೆಂದು ಒಪ್ಪಿಕೊಳ್ಳುತ್ತೇನೆ. ಕರ್ಣನ ದೃಢತೆಯನ್ನು ನೋಡಿ ಕುಂತಿಯ ಆಶಾಗೋಪುರ ಭಗ್ನವಾಯಿತು. ನಿಧಾನ ಧ್ವನಿಯಿಂದ, ಕರ್ಣ, ನಿನಗೆ ಉತ್ತರಿಸುವ ನೈತಿಕ ಬಲವಿಲ್ಲ. ನನ್ನಿಂದ ಅಪರಾಧವಾಗಿದೆ. ಅಜಾತಶತ್ರುವಾದ ಧರ್ಮನಂದನ ಭೀಮ, ವೃಕೋದರ, ತ್ರಿಲೋಕ ವಿಜಯಿಯಾದ ಅರ್ಜುನ, ಚಿಕ್ಕವರಾದ ನಕುಲ ಸಹದೇವರು ಅತುಲ ಪರಾಕ್ರಮಿಯಾದ ನಿನ್ನೊಡನೆ ಕದನ ಕೈಗೊಳ್ಳಲು ಸಮರ್ಥರಲ್ಲ. ಮಿನುಗುವ ಹುಳುವು ರಾತ್ರಿಯಲ್ಲಿ ಪ್ರಕಾಶವನ್ನು ಬೀರಬಹುದಾದರೂ ಸೂರ್ಯನ ಸಮಕ್ಷಮ ಶೋಭಿಸಲಾರದು. ದುರವೀರ ರವಿಸುತನಾದ ನಿನ್ನ ಮುಂದೆ ಅವರ ಬಲ ಸಾಗದು. ಅವರನ್ನು ಸಮರಯಜ್ಞದಲ್ಲಿ ಆಹುತಿ ಮಾಡಬೇಡ. ಒಮ್ಮೆ ತೊಟ್ಟ ಬಾಣವನ್ನು ಇನ್ನೊಮ್ಮೆ ತೊಡಬೇಡ. ಇಟ್ಟ ಗುರಿಯನ್ನು ಬದಲಾಯಿಸಬೇಡ. ಇದೇ ನಿನ್ನ ಬಡ ತಾಯಿಯ ಬೇಡಿಕೆ ಎಂದಳು. ಆಗಲಿ ತಾಯಿ, ನಿಮ್ಮಿಚ್ಛೆಯಂತೆ ನಡೆಯುತ್ತೇನೆ. ಆದರೆ ನನ್ನದೊಂದು ತುಸು ಬದಲಾವಣೆಯನ್ನು ಸೂಚಿಸುತ್ತೇನೆ. ಇಂದಿನವರೆಗೆ ಈ ಜಗತ್ತು ಪಂಚಪಾಂಡವರನ್ನು ಮಾತ್ರ ಗುರುತಿಸಿದೆ. ಕದನದ ಅಂತ್ಯದಲ್ಲಿ ಷಟ್ ಪಾಂಡವರೆಂಬ ಘೋಷಣೆಯಾಗಬಾರದು. ನೀನು ಅಪ್ಪಣೆ ಕೊಡಿಸಿದಂತೆ ಧರ್ಮನಂದನ ಭೀಮಸೇನ ನಕುಲ ಸಹದೇವರನ್ನು ಖಂಡಿತ ನೋಯಿಸಲಾರೆ. ಆದರೆ ಕಡುಗಲಿ ತ್ರಿಲೋಕ ವಿಜಯಿ ಪಾರ್ಥನೊಬ್ಬನಲ್ಲಿ ಖಾಡಾಖಾಡಿ ಹೊಯ್ದಾಡುವೆನು. ಆ ಘನಘೋರ ಸಂಗ್ರಾಮದಲ್ಲಿ ಪಾರ್ಥನ ತಲೆ ಉರುಳುವ ಸಾಧ್ಯತೆ ಇರಬಹುದು, ಅಥವಾ ನನ್ನ ಶಿರಸ್ಸು ಬೀಳಬಹುದು. ಒಮ್ಮೆಗೆ ನಾನು ಕೊಲ್ಲಲ್ಪಟ್ಟರೆ ನೀನು ಬಯಸಿದ ಮತ್ತು ಲೋಕ ಒಪ್ಪಿದ ಪಂಚಪಾಂಡವರು ಉಳಿದೇ ಉಳಿಯುವರು. ಅಥವಾ ಸಂಗ್ರಾಮದ ಅಗ್ನಿಗೆ ಅಪ್ಪಿತಪ್ಪಿ ಧನಂಜಯನು ಆಹುತಿಯಾದರೆ ಈಗಾಗಲೇ ಹಿರಿಯ ಸುತನಾಗಿ ಬದುಕಿರುವ ನಾನು ಉಳಿಯುತ್ತೇನೆ. ಈವರೆಗೆ ನಿನ್ನ ಲೆಕ್ಕಕ್ಕೆ ಐವರು ಜಾತರು ಮಾತ್ರರಿದ್ದರು. ಅರ್ಜುನನ ಬದಲಾಗಿ ನಾನು ಮಗನಾಗಿ ಬದುಕುತ್ತೇನೆ. ಅಂತೂ ಪಂಚಪಾಂಡವರು ಜೀವಿಸುತ್ತಾರೆ. ಧನಂಜಯನೊಬ್ಬನನ್ನು ಬಿಟ್ಟು ಇನ್ನಾರನ್ನೂ ಕೊಲ್ಲಲು ಹವಣಿಸುವುದಿಲ್ಲ. ತೊಟ್ಟ ಬಾಣ ಇಟ್ಟ ಗುರಿ ಬದಲಾಯಿಸಲಾರೆ. ಅಷ್ಟದಿಕ್ಪಾಲಕರ ಸಾಕ್ಷಿಯಾಗಿ ತಂದೆಯಾದ ರವಿಯ ಆಣೆಯಾಗಿ ವಚನವೀಯುತ್ತೇನೆ. ಹೀಗೆ ಹೇಳಿ ತಾಯಿಗೆ ಪ್ರದಕ್ಷಿಣೆಗೈದು ನಮಸ್ಕರಿಸಿದನು. ಕುಂತಿಯು, ಆಗಲಿ, ನಿನಗೆ ಯಾವುದೇ ರೋಗ ರುಜಿನಗಳು ಬಾರದೇ ಇರಲಿ ಎಂದು ಹರಸಿ ನಿರ್ಗಮಿಸಿದಳು. ತಾಯಿಯ ಆಶೀರ್ವಾದವನ್ನು ಮೆಲುಕು ಹಾಕಿ ಕ್ಷಣಕಾಲ ಕರ್ಣನು ಸ್ತಂಭೀಭೂತನಾದನು. ತನ್ನ ಚಿತ್ತದಲ್ಲಿ ವಿವೇಚನಾ ತರಂಗಗಳು ಒಂದರ ಹಿಂದೆ ಒಂದರಂತೆ ಮೂಡಲಾರಂಭಿಸಿತು. ಹೇ ದೇವ, ನನಗೆ ಜನ್ಮವನ್ನಿತ್ತ ಮಾತೆ ಕೊಟ್ಟ ಆಶೀರ್ವಾದವೇನು?
ನನಗೆ ರೋಗ ರುಜಿನಾದಿಗಳು ಬಾರದೇ ಇರಲಿ. ಈಗ ನನಗೇನು ಅನಾರೋಗ್ಯವಿದೆ? ದೃಢಕಾಯನಾಗಿದ್ದೇನೆ. ನಾಳಿನ ಯುದ್ಧದಲ್ಲಿ ವಿಜಯಿಯಾಗು ಮಗನೇ ಎಂದು ಆಶೀರ್ವಾದವನ್ನು ನೀಡುತ್ತಿದ್ದರೆ ಅದೇ ರಕ್ಷಾಕವಚವಾಗುತ್ತಿತ್ತು. ಸಂಗ್ರಾಮದಲ್ಲಿ ಅದು ನನ್ನನ್ನು ಸಂರಕ್ಷಿಸುತ್ತಿತ್ತೋ ಏನೋ. ಅದನ್ನು ಬಿಟ್ಟು ಆರೋಗ್ಯವಾಗಿರು ಎಂದಳಲ್ಲವೇ? ಹೌದು, ಅದು ಸರಿಯೇ. ನಾನು ವಿಜಯಿಯಾಗು ಎಂದು ಹರಸಿದರೆ ಆ ಪಂಚಪಾಂಡವರ ಗತಿಯೇನು? ಒಳಗೊಳಗೆ ಅವಳ ಚಿತ್ತದಲ್ಲಿ ಪಾಂಡವರ ಐದು ಮಂದಿಯೂ ಬದುಕಬೇಕು ಎಂದಿದೆ. ಹೌದು, ಆ ಮಹಾಪತಿವ್ರತೆಯಲ್ಲಿ ನಾನು ಯಾಕೆ ತಪ್ಪನ್ನು ಆರೋಪಿಸಬೇಕು? ನತದೃಷ್ಟನಾದ ನನಗೆ ಭಾಗ್ಯದೇವತೆ ಒಲಿದು ಬರಲಿಲ್ಲ. ಇನ್ನು ಮುಂದಕ್ಕೆ ಶಿಶುವನ್ನು ಹೆರಲಿರುವ ಯಾವ ಮಾತೆಯಾಗಲಿ ಅಥವಾ ತಂದೆಯಾಗಲಿ ಭಾಗ್ಯವಂತ ಕಂದನನ್ನು ನೀಡಬೇಕು ಎಂದಲ್ಲದೆ ಬೇರೇನನ್ನೂ ಬೇಡಬಾರದು. ನನ್ನೊಬ್ಬನ ಉದಾಹರಣೆ ಸಾಲದೆ? ಅದೃಷ್ಟದ ವಂಚನೆಯೊಂದನ್ನು ಬಿಟ್ಟರೆ ನನ್ನಲ್ಲಿ ಮತ್ತೇನು ಕಮ್ಮಿ? ಕರ್ಣನು ಪುನಃ ಪರಿತಪಿಸಿದನು. ಕುಂತಿಭೋಜನ ಸಾಕು ಮಗಳಾದ ಮಹಾದೇವಿ ಕುಂತಿಗೆ ದೂರ್ವಾಸರು ಕೊಟ್ಟ ಮಂತ್ರ ಪರೀಕ್ಷೆಯಲ್ಲಿ ಪ್ರಥಮತಃ ನಾನು ಹುಟ್ಟಿದೆ. ಲೋಕಾಪವಾದಕ್ಕಾಗಿ ಹೆದರಿ ಬೋರ್ಗರೆದು ಹರಿಯುತ್ತಿರುವ ಗಂಗಾ ನದಿಗೆ ನನ್ನನ್ನು ಬಿಸಾಡಿದಳು. ಪ್ರವಾಹಕ್ಕೆ ಸಿಲುಕಿದ ಶಿಶುವು ಬದುಕಿ ಉಳಿಯಲು ಅವಕಾಶವಿಲ್ಲ. ಆದರೆ ದುರದೃಷ್ಟವಶಾತ್ ನಾನು ಬದುಕಿದೆ. ಆಗಲೇ ಸಾವು ಸಂಭವಿಸಿದ್ದರೆ ಈ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುವುದಕ್ಕೆ ಇರುತ್ತಿರಲಿಲ್ಲ. ನನಗೆ ಜನ್ಮ ಕೊಟ್ಟ ಸೂರ್ಯದೇವನು ಜಗತ್ತಿಗೆ ಬೆಳಕನ್ನೀಯುವ ಜಗಚ್ಚಕ್ಷು ಆಗಿದ್ದಾನೆ. ಆದರೆ ಅವನ ಮಗನನ್ನು ಲೋಕವರಿಯದ ಹಾಗೆ ಕತ್ತಲೆಯಲ್ಲಿ ಪೋಷಿಸಿದನು. ನಾನು ನದಿಯ ಪ್ರವಾಹದಲ್ಲಿ ಮೃತವಾದರೂ ಆಗಬಹುದಿತ್ತು. ಅದರ ಬದಲಾಗಿ ತಡಿಯಲ್ಲಿ ಬಿದ್ದಾಗ ನಾನು ಒಬ್ಬ ಸೂತಪುತ್ರನ ಕರಗಳಿಗೆ ದೊರಕುವ ಬದಲಾಗಿ ಸತ್ಕುಲ ಪ್ರಸೂತ ರಾಜನಿಗೆ ದೊರಕಿದರೆ ಅದೃಷ್ಟ ಬೇರೆಯಾಗುತ್ತಿತ್ತು. ಹಾಗಾದರೆ ನದಿ ದಡದಲ್ಲಿ ಸೂತ ಭವನದಲ್ಲಿ ರಾಧೇಯನಾಗಿ ಬೆಳೆದು ಗುರುತಿಸಲ್ಪಟ್ಟೆ. ಎಂತಹ ದುರದೃಷ್ಟ! ಶಿಷ್ಯನಿಗೆ ಗುರುಗಳು ತಮ್ಮ ವಿದ್ಯೆಯನ್ನು ಧಾರೆ ಎರೆದು ಉದ್ಧರಿಸುತ್ತಾರೆ. ಆದರೆ ನನ್ನ ಹಣೆಬರಹ ಹಾಗಲ್ಲ. ಗುರುಗಳಾದ ಪರಶುರಾಮರು ತೊಡೆಯಲ್ಲಿ ಮಲಗಿದಾಗ ನನ್ನ ತೊಡೆಯನ್ನು ವಜ್ರದುಂಬಿ ಕೊರೆಯಿತು. ಗುರುಗಳಿಗೆ ನಿದ್ರಾಭಂಗವಾಗಬಾರದೆಂದು ಆ ನೋವನ್ನು ಸಹಿಸಿಕೊಂಡೆ. ಗಾಯದಿಂದ ಹೊರಹೊಮ್ಮಿದ ರಕ್ತ ಗುರುಗಳ ಮೈ ಸೋಂಕಿ ಎಚ್ಚರಿಕೆಯಾಯಿತು. ಅವರು ಮುನಿದು ಗಾಯವನ್ನು ತಡೆದುಕೊಳ್ಳುವ ಶಕ್ತಿ ನಿನಗಿರಬೇಕಾದರೆ ನೀನು ಖಂಡಿತ ಬ್ರಾಹ್ಮಣನಲ್ಲ ನಾನು ಕಲಿಸಿದ ವಿದ್ಯೆ ಸಮರದಲ್ಲಿ ಬಾರದೇ ಹೋಗಲಿ ಎಂದು ಶಪಿಸಿದರು. ನಾನು ಮಾಡಿದ ಪ್ರಾಮಾಣಿಕ ಗುರುಸೇವೆ ನನಗೆ ಶಾಪವಾಗಿ ಪರಿಣಮಿಸಿತು. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಹುಟ್ಟುತ್ತಾರೆ, ಆದರೆ ಕೆಟ್ಟ ತಾಯಿ ಹುಟ್ಟುವುದಿಲ್ಲವಂತೆ. ಹೀಗಿರುವಾಗ ನನ್ನ ತಾಯಿ ಬಿಟ್ಟ ಬಾಣಗಳನ್ನು ಬಿಡಬೇಡ, ಗುರಿ ಬದಲಾಯಿಸಬೇಡ ಎಂದು ಈಗ ತಾನೇ ಅಪ್ಪಣೆ ಕೊಡಿಸಿದಳು. ಅರ್ಥಾತ್ ನನ್ನ ಕೈಕಾಲುಗಳನ್ನು ಕಟ್ಟಿಸಿ ಯುದ್ಧದಲ್ಲಿ ಸಾಯು ಎಂದಂತೆ ಅಲ್ಲವೇ? ಆದುದರಿಂದ ಹೆಡ್ಡನಾಗಲಿ, ಒಡ್ಡನಾಗಲಿ, ದಡ್ಡನಾಗಲಿ ಅದೃಷ್ಟವಂತನಾಗಿ ಇರಲೆಂದು ದೇವರಲ್ಲಿ ಬೇಡಬೇಕಲ್ಲದೆ ಬೇರೇನನ್ನೂ ಅಲ್ಲ. ಇರಲಿ, ವಿಧಿಯೇ ಆಡಿಸು, ಇನ್ನೂ ಆಡಿಸು, ನೀನಾಡಿಸುವ ಬೊಂಬೆಯಾಗಿ ಆಜ್ಞೆ ಇತ್ತಂತೆ ಕುಣಿಯುತ್ತೇನೆ. ಕೌರವನಿಗೆ ಶಿರವನ್ನರ್ಪಿಸುವ ನಿರ್ಧಾರದಿಂದ ವಿಚಲಿತನಾಗುವುದಿಲ್ಲ. ಬರುವುದೆಲ್ಲ ಬರಲಿ, ಅನುಭವಿಸಿಯೇ ತೀರುತ್ತೇನೆ. ಹೀಗೆ ಮುಂದಾಗಲಿರುವ ಕದನವನ್ನು ಲೆಕ್ಕ ಹಾಕುತ್ತಾ ಕರ್ಣನು ಮೆಲ್ಲನೆ ಹೆಜ್ಜೆ ಹಾಕಿದನು. ಋಷಿಗಳ ಮುಖಾರವಿಂದವನ್ನೇ ನೋಡುತ್ತಿದ್ದ ಜನಮೇಜಯ ಮಹಾರಾಜನಿಗೆ ಮುಂದಿನ ಘಟನೆಗಳನ್ನು ಮಹರ್ಷಿ ವೈಶಂಪಾಯನರು ವಿವರಿಸಿದರು. ಹಸ್ತಿನಾವತಿಯಿಂದ ಹಿಂತಿರುಗಿದ ಶ್ರೀಕೃಷ್ಣನು ಪಾಂಡವಾಗ್ರಜನನ್ನು ಹತ್ತಿರ ಕರೆಸಿದನು. ಯುಧಿಷ್ಠಿರ, ನಿಮ್ಮೆಲ್ಲರ ಅಪೇಕ್ಷೆಯಂತೆ ಸಂಧಿಯ ಮಂದಾರ ಮಾಲೆಯನ್ನು ಹಿಡಿದುಕೊಂಡು ಹಸ್ತಿನಾವತಿಗೆ ಹೊರಟಾಗ ಜಿತೇಂದ್ರಿಯರಾದ ಅನೇಕ ಮಹಾಮುನಿಗಳು ನನ್ನನ್ನು ಅನುಸರಿಸಿದರು. ಆದರೆ ನಮ್ಮೆಲ್ಲರ ಸಂಧಿಯ ಪ್ರಯತ್ನ ನಿಷ್ಫಲವಾಯಿತು. ಆಚಾರ್ಯರು, ಗುರುಗಳು ಮತ್ತು ಜನ್ಮ ಕೊಟ್ಟ ತಂದೆ ಧೃತರಾಷ್ಟ್ರನು ಹೇಳಿದ ನೀತಿವಾಕ್ಯಗಳು ಕೌರವನಿಗೆ ಫಲಪ್ರದವಾಗಲಿಲ್ಲ. ದೂರ್ವಾಸರಿಂದ ನೀಡಲ್ಪಟ್ಟ ಮಂದಾರಮಾಲೆಯನ್ನು ದೇವೇಂದ್ರನ ಐರಾವತವು ತುಳಿದಾಗ ಸ್ವರ್ಗದ ಸರ್ವ ಸಂಪತ್ತು ಹೇಗೆ ನಾಶವಾಯಿತೋ ಹಾಗೆಯೇ ಕೌರವನ ಸ್ಥಿತಿ ಆಗಲಿದೆ. ಹಿರಿಯರ ಅನುಭವದ ಸಲಹೆ ಸೂಚನೆಗಳು ಏಕಚಕ್ರಾಧಿಪತ್ಯದ ಒಂದೇ ಗುರಿಯನ್ನಿರಿಸಿಕೊಂಡ ಅವನಿಗೆ ಪಥ್ಯವಾಗಲಿಲ್ಲ. ನಾನು ಹೇಳಿದ ಧರ್ಮವಿಹಿತವಾದ ವಾಕ್ಯಗಳನ್ನು ಕೇಳಿ ಗಹಗಹಿಸಿ ನಕ್ಕಿಬಿಟ್ಟನು. ಸಂಧಾನಿಯಾಗಿ ಹೋದ ನಾನು ಸಾಮ ದಾನ ಭೇದೋಪಾಯಗಳನ್ನು ಉಪಯೋಗಿಸಿದೆನು, ಆದರೆ ಫಲಕಾರಿಯಾಗಲಿಲ್ಲ. ಇನ್ನು ಉಳಿದಿರುವುದು ಚತುರೋಪಾಯಗಳಲ್ಲಿ ಒಂದಾಗಿರುವ ದಂಡ. ಯುದ್ಧವಲ್ಲದೆ ಅನ್ಯ ಮಾರ್ಗವೇ ತೋಚುವುದಿಲ್ಲ. ಅದ್ಭುತವಾದ, ಘೋರವಾದ, ಅಮಾನುಷವಾದ, ದಾರುಣವಾದ ಕದನವನ್ನು ತಪ್ಪಿಸಲೊಸುಗ ಅರ್ಧ ರಾಜ್ಯದ ವ್ಯಾಜ್ಯವನ್ನು ಮರೆತು ಐದು ಗ್ರಾಮಗಳನ್ನಾದರೂ ಸಂಧಿಯಿಂದು ಒಪ್ಪಿಸು ಎಂದು ಹೇಳಿ ತಲೆ ತಗ್ಗಿಸಿ ಕೈ ಕೆಳ ಮಾಡಿದೆ. ಕುರುವಂಶವನ್ನು ಒಡೆಯಬಾರದೆಂಬ ನನ್ನ ಮನದ ಅಭಿಲಾಷೆಯನ್ನು ಅವನು ಪೂರ್ತಿಗೊಳಿಸಲಿಲ್ಲ. ವಿನಾಶಕಾಲೇ ವಿಪರೀತ ಬುದ್ಧಿ. ಸರ್ವನಾಶದ ಅಂಚಿಗೆ ಒಯ್ಯುತ್ತಿರುವ ಆ ಮೂರ್ಖನನ್ನು ಸಂಗ್ರಾಮ ಮುಖೇನ ಬಗ್ಗಿಸುವುದು ನಮಗೆ ಇರುವ ಏಕಮೇವ ಮಾರ್ಗ. ಮುಂದಿನ ವಿಷಯ ಯುದ್ಧ ಸನ್ನಾಹ. ಜನಾರ್ದನನ ಮಾತುಗಳನ್ನು ಕೇಳಿ ಪಾಂಡವರು ಯುದ್ಧ ಸನ್ನಾಹಕ್ಕೆ ತೊಡಗಲೆಂದು ಯಮನಂದನನು ಸಹೋದರರನ್ನು ಕರೆದು ಹಲವು ಪ್ರಕಟಣೆಗಳನ್ನು ಮಾಡಿದನು. ಸಹೋದರರೇ, ಯದುನಂದನನು ವಿವರಿಸಿದಂತೆ ಈಗ ಸಂಗರ ಮಾರ್ಗವಲ್ಲದೆ ಬೇರೆ ದಾರಿಯೇ ಇಲ್ಲ. ಇರಲಿ, ಸಕಲವೂ ದೈವೇಚ್ಛೆಯಂತಾಗಲಿ. ನಮ್ಮಲ್ಲಿ ಏಳು ಅಕ್ಷೋಹಿಣಿ ಸೈನ್ಯವಿದೆ. ಏಳು ಮಂದಿ ವಿಖ್ಯಾತರಾದ ಮಹಾವೀರರನ್ನು ಹೆಸರಿಸುತ್ತಿದ್ದೇನೆ. ದ್ರುಪದ, ವಿರಾಟ, ದೃಷ್ಟದ್ಯುಮ್ನ, ಶಿಖಂಡಿ, ಸಾತ್ಯಕಿ, ಚೇಕಿತಾನ ಮತ್ತು ಭೀಮಸೇನ. ಯುದ್ಧ ವಿಶಾರದರಾದ ಈ ಏಳು ಮಂದಿಯು ಶಸ್ತ್ರಾಸ್ತ್ರ ಪ್ರಯೋಗದಲ್ಲಿ ನಿಪುಣರು. ಇವರಲ್ಲಿ ಯಾರು ಸೇನಾಧಿಪತಿಗಳ ಆಗಬೇಕು ಎಂಬುದನ್ನು ನೀವು ಸೂಚಿಸಬಹುದು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಅಭಿಪ್ರಾಯವನ್ನು ಮಂಡಿಸಿದರು. ಆ ಸಮಯದಲ್ಲಿ ಶ್ರೀಕೃಷ್ಣನು ದೃಷ್ಟದ್ಯುಮ್ನ ಮಹಂ ಮನ್ಯೇ ಸೇನಾಪತಿ ಮರಿಂದಮ, ದ್ರುಪದ ಸುತನಾದ ದೃಷ್ಟದ್ಯುಮ್ನನೇ ಪಾಂಡವ ಸೇನಾ ಸಾಗರಕ್ಕೆ ಸೇನಾಧಿಪತಿಯಾಗಲಿ ಎಂಬುದು ನನ್ನ ಅಭಿಪ್ರಾಯವಾಗಿದೆ. ಶ್ರೀಹರಿಯ ವಾಣಿಯು ಎಲ್ಲರಿಗೂ ಒಪ್ಪಿಗೆಯಾಯಿತು. ಪಾಂಡವ ಪಕ್ಷದ ಕದನಕಲಿಗಳು ಕುರುಕ್ಷೇತ್ರಕ್ಕೆ ಹೊರಟರು. ಚತುರಂಗ ಬಲ, ಯುದ್ಧ ಪ್ರಮುಖರು, ಅಶ್ವಸವಾರರು, ಗಜಾರೋಹಿಗಳು ಶಂಖ ದುಂದುಬಿಗಳನ್ನು ಮೊಳಗಿಸುತ್ತಾ ರಣಭೂಮಿಯತ್ತ ತೆರಳಿದರು. ಸೈನ್ಯದ ಮಧ್ಯಭಾಗದಲ್ಲಿ ಯುಧಿಷ್ಠಿರನ ಸ್ಯಂದನವು ವಿರಾಜಿಸಿತು. ಆಯುಧಗಳನ್ನು ತುಂಬಿಸಿದ್ದ ವಾಹನಗಳು ಸೈನ್ಯದಾಳುಗಳನ್ನು ಕ್ಲುಪ್ತ ಸಮಯದಲ್ಲಿ ಶುಶ್ರೂಷೆಗೈಯುವ ವೈದ್ಯರು ಜೊತೆ ಸೇರಿಕೊಂಡರು. ಕುರುಕ್ಷೇತ್ರವನ್ನು ಪ್ರವೇಶಿಸುತ್ತಿದ್ದಂತೆಯೇ ಅರಿಗಳ ಹೃದಯವನ್ನು ಜರ್ಜರಿಸುವಂತಹ ಭೇರಿಗಳು ಬಾರಿಸಲ್ಪಟ್ಟವು. ಋಷಿಕೇಶನು ಪಾಂಚಜನ್ಯವನ್ನು, ಗುಡಾಕೇಶನು ದೇವದತ್ತವನ್ನು, ಭೀಮಸೇನನು ಪೌಂಡ್ರವನ್ನು, ಧರ್ಮರಾಜನು ಅನಂತ ವಿಜಯವನ್ನು, ನಕುಲ ಸಹದೇವರು ಸುಘೋಷ ಮಣಿಪುಷ್ಪಕ ಶಂಖವನ್ನು ಮೊಳಗಿದರು.
ಪಾಂಡವ ಸೈನ್ಯದ ಘರ್ಜನೆ, ಕಹಳೆ ಕೊಂಬುಗಳು, ವೀರ ಪ್ರಮುಖರ ಶಂಖ ನಿನಾದವು ವೈರಿಗಳ ಹೃದಯವನ್ನು ಸೀಳುವಂತಿತ್ತು. ಮಹಾವೀರರ ಸಿಂಹನಾದವು ಸಪ್ತಸಾಗರವನ್ನು ವ್ಯಾಪಿಸಿ ಪ್ರತಿಧ್ವನಿಸುವಂತಿತ್ತು. ಕುರುಕ್ಷೇತ್ರದಲ್ಲಿ ಪೂರ್ವಾಭಿಮುಖವಾಗಿ ಪಾಂಡವರ ಶಿಬಿರಗಳು ರಚಿಸಲ್ಪಟ್ಟವು. ಶತ್ರುಗಳಿಗೆ ಅಭೇದ್ಯವಾದ ಸುರಕ್ಷಿತವಾದ ಶಿಬಿರಗಳಲ್ಲಿ ಪಾಂಡವರು ಮತ್ತು ಅವರ ಸೇನಾವಾಹಿನಿ ಪ್ರವೇಶಿಸಿತು.